ಸ್ನೇಹಿತರೆ, ನನ್ನ ಮೇಲೆ ಪ್ರೀತಿ ಇಟ್ಟು ಈ ನನ್ನ ಚಾನೆಲ್ ವೀಕ್ಷಿಸ್ತಿರುವ ಎಲ್ರಿಗೂ ನನ್ನ ಈ ವ್ಲಾಗ್ಗೆ ಸ್ವಾಗತ ಕೋರುತ್ತಾ, ನಿನ್ನೆ ನಾನು ಫಿಶಿಂಗ್ ವಿಡಿಯೋ ಎಲ್ಲ ಹಾಕಿದ್ದೆ, ಅದರ ಮುಂದುವರಿದ ಭಾಗವಾಗಿ ಹೀಗೆ ಮತ್ತೆ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ
ಫ್ರೆಂಡ್ಸ್, ಈಗ ಮತ್ತೊಂದು ಕಲ್ಲಿನ ಹತ್ತಿರ ಬಂದಿದ್ದೇವೆ ನೋಡಿ. ನಾವು ಇಲ್ಲಿ ಸ್ಟಿಕ್ಕಲ್ಲಿ ಮೀನು ಎಳಿತಾ ಇದ್ದಾರೆ. ನೋಡುವ, ಈಗಷ್ಟೇ ಬಂದದ್ದು ಕೆಲವರು, ನೋಡುವ ಅವರು ಏನು ಮಾಡ್ತಾರೆ ಅಂತ ನೋಡೋಣ.
ಫ್ರೆಂಡ್ಸ್ ನೋಡಿ, ಅಲ್ಲಿ ಸುತ್ತಮುತ್ತೆಲ್ಲ ಲೈನಿಗೆ ಕಲ್ಲು ಹಾಕಿದ್ದಾರೆ, ನಿಮಗೆ ಕಾಣ್ಬೋದು. ನೋಡಿ, ಈಗ ಈ ಕಲ್ಲಿನ ಹತ್ತಿರ ನಾನು ಬಂದಿದ್ದೇನೆ. ಈ ಕಲ್ಲಿನ ಹತ್ತಿರ ಕೂಡ ಇಲ್ಲಿ ತುಂಬ ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ಕಲ್ಲಿನ ಹತ್ತಿರ ಕೂಡ ನಿಮಗೆ ಕಾಣ್ತಾ ಇದೆಯಾ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಅಲ್ಲಿ, ಅಲ್ಲಿ ಜನ ಇದ್ದಾರೆ, ಒಂದು 3 ಜನ ಇದ್ದಾರೆ. ಆಚೆ ಕಡೆ ಕಲ್ಲಲ್ಲಿ ಯಾರಿಲ್ಲ. ಮತ್ತು ಇದು ಕಡಲ್ ಕೊರೆತ ಆಗುವುದಕ್ಕೆ ಹೀಗೆ ಹಾಕಿದ್ದು, ಈಗ ಎಲ್ರಿಗೂ ಮೀನು ಹಿಡಿಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ ಈ ರೀತಿ ಮಾಡಿದ ಕಾರಣ. ನೋಡಿ, ಆ ಕಲ್ಲಿನಲ್ಲಿ ತುಂಬ ಜನ ಇದ್ದಾರೆ. ಅದು ನಾನೀಗ ನಿಮಗೆ ತೋರಿಸಲಿಕ್ಕೆ ಆಗುವುದಿಲ್ಲ, ಝೂಮ್ ಮಾಡಲಿಕ್ಕೆ ಕೂಡ ಝೂಮ್ ಮಾಡಿದರೂ ಕೂಡ ಕಾಣುವುದಿಲ್ಲ. ಆ ಕಾರಣದಿಂದ ಅದು ಸುಮ್ಮನೆ ತೋರಿಸುವುದು ವೇಸ್ಟ್ ಅಂತ ನಾನು ನಿಮಗೆ ತೋರಿಸ್ತಾ ಇಲ್ಲ. ನೋಡಿ, ಇಲ್ಲಿ ಮೂವರು ಏನೋ ಚರ್ಚೆ ಮಾಡ್ತಾ ಇದ್ದಾರೆ, ಅವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಮೀನು ಹಿಡಿಲಿಕ್ಕೆ. ಅವರು ಯಾವೆಲ್ಲ ಮೀನು ಹಿಡಿತಾರಂತ ಆಮೇಲೆ ನೋಡೋಣ ನಾವು. ಹೆಚ್ಚಿನ ಅಂಶ ಇಲ್ಲಿ ಬಲೆ ಎಲ್ಲ ಹಾಕಿ ಮೀನು ಇರಲಿಕ್ಕೆ ಇಲ್ಲ. ಮೀನು ಒಮ್ಮೆ ಗಾಲದಲ್ಲಿ ಹಾಕುವ ಸೀಸನ್ ಮುಗೀತೀಗ, ಸಾಧಾರಣ ಹಿಡಿದಿದ್ದಾರಂತೆ. ನಾನು ಬರುವಾಗ ಸ್ವಲ್ಪ ಲೇಟ್ ಆಯಿತು ಇಲ್ಲಿಗೆ. ಆ ಕಾರಣದಿಂದ ನನಗೆ ಮೀನು ಹಿಡಿಯುವುದನ್ನು ನಿಮಗೆ ತೋರಿಸಲಿಕ್ಕೆ ಆಗುವುದಿಲ್ಲ. ಆದರೂ ಕೂಡ ಹಿಡಿತಾರ ಅಂತ ನೋಡುವ. ನೋಡ, ಇಲ್ಲಿ ಒಂದು ಸ್ವಲ್ಪ ಜನ ಬರ್ತಾ ಇದ್ದಾರೆ, ಒಂದು ಮಧ್ಯವಯಸ್ಕರ ಗುಂಪು ಅಂತ ಹೇಳ್ಬೋದು. ಇವರು ಗಾಲದಲ್ಲಿ ಎಕ್ಸ್ಪರ್ಟ್ ಅಂತ ಕಾಣ್ತಾರೆ. ನೋಡುವಾಗ ಎಲ್ಲ ರೀತಿಯ ಸಲಕರಣೆಗಳನ್ನು ಹಿಡಿದುಕೊಂಡು ಬರ್ತಾ ಇದ್ದಾರೆ. ಸ್ಟಿಕ್ ಮತ್ತು ರಾಡ್ ಮತ್ತು ಎಲ್ಲ ಉಂಟು. ಅವರ ಹ್ಯಾಂಡ್ಲೈನ್ ಗಾಲ ಮತ್ತು ಬಾಕ್ಸ್, ಅದರದ್ದು ಲೂರು, ಲೈನ್ ಎಲ್ಲ ಉಂಟು. ಯಾವುದೆಲ್ಲ ಬೇಕಾದೆಲ್ಲ ಹಿಡ್ಕೊಂಡು ಬರ್ತಾ ಇದ್ದಾರೆ. ದೊಡ್ಡ ಫಾರಿನರ್ ಥರನೇ ಕಾಣ್ತಾರೆ ನೋಡುವಾಗ. ಅವರು ನಿಜವಾಗಿ ಫಾರಿನರ್ ಅಲ್ಲ, ಎಲ್ಲ ಲೋಕಲ್ಲೇ. ಆದರೂ ಕೂಡ ಅವರು ಫಿಶಿಂಗ್ಗೆ ಬರುವಾಗ ಒಂದು ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು, ಬಿಸಿಲ ಒಂದು ಇದುಂಟಲ್ಲ, ಬಿಸಿಲ ಬೇಗೆ, ಅದನ್ನು ತಡೆಯಲಿಕ್ಕೆ ಸ್ವಲ್ಪ ಜನ ಹ್ಯಾಟ್ ಹಾಕೊಂಡೆಲ್ಲ ಬರ್ತಾರೆ. ಆ ಕಾರಣದಿಂದ ಒಂದು ನೋಡುವಾಗ ಕೂಡ ಒಂದು ಲುಕ್ ಕಾಣ್ತದೆ ಅವರನ್ನು. ನೋಡಿ, ಬರ್ತಾ ಇದ್ದಾರೆ ಅವರು. ಅವರನ್ನು ನೋಡುವ, ಮತ್ತೆ ತೋರಿಸುವ ನಾವು. ಅಂದರೆ ಅವರ ಹತ್ತಿರ ಹೋಗಿ ಮಾತಾಡಲಿಕ್ಕೆ ಕಷ್ಟ, ಅಂದರೆ ಯಾರು ಗಾಲ ಹಾಕುವಾಗ ಮಾತಾಡುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಅವರು ಕೂಡ. ಅವರಿಗೂ ಕೂಡ ಈ ಅವರ ಈ ಇದಿಲ್ವ ಮೈಂಡ್, ಅದು ಮೀನಿನ ಹತ್ತಿರವೇ ಇರ್ತದೆ. ಆ ಕಾರಣದಿಂದ ಅವರು ಮಾತಾಡಲಿಕ್ಕೆ ಕೂಡ ಇಷ್ಟಪಡಲ್ಲ. ಆ ಕಾರಣದಿಂದ ಅವರ ಹತ್ರ ಮಾತಾಡಿಸ್ಲಿಕ್ಕೆ ನಾನು ಹೋಗುವುದಿಲ್ಲ. ಅವರಾಗಿ ಮಾತಾಡಿದರೆ ಖಂಡಿತವಾಗಿ ಮಾತಾಡಿಸ್ತೇನೆ ನಾನು. ಓಕೆ, ನೋಡಿ ಸ್ನೇಹಿತರೆ, ಬರ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಈ ಸ್ಟಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಗಾಲ ಹಾಕಲಿಕ್ಕೆ. ಮತ್ತು ಅಲ್ಲೊಬ್ಬರು ನೋಡಿ ಎಲ್ಲ ಅದರದ್ದು ಅದಕ್ಕೆ ಬೇಕಾದೆಲ್ಲ ಐಟಮ್ ಎಲ್ಲ ತಂದಿದ್ದಾರೆ. ನೋಡೋಣ.
ಈಗಾಗಲೇ ಇವರದ್ದು ಫಿಶಿಂಗಿಗೆ ತಯಾರಿ ಕೂಡ ನಡೆಯುತ್ತಾ ಇದೆ. ನೋಡ್ತಾ ಇರ್ಬೋದು, ಎಲ್ಲ ರೀತಿಯಲ್ಲೂ ತಯಾರಾಗ್ತಾ ಇದೆ. Handline fishing, rod fishing ಎಲ್ಲ ಇವರದ್ದು ಎಲ್ಲ ರೀತಿಯ ಐಟಮ್ಗಳು. ನಾನೀಗ ಬೇರೆ ಕಲ್ಲಿಗೆ ಹೋಗುವವನು ಇಲ್ಲೇ ನಿಂತಿದ್ದೇನೆ. ಇಲ್ಲಿ ಐದಾರು ಜನ ಇದ್ದಾರೆ, ಅವರು ಫಿಶಿಂಗ್ ಮಾಡೋದನ್ನು ನಿಮಗೆ ತೋರಿಸುವಂತ ಇಲ್ಲೇ ನಿಂತಿದ್ದೇನೆ. ನೋಡಿ, ಕಡಲು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅಂದರೆ ಇದು ಮೊಬೈಲ್ನಲ್ಲಿ ಸರಿಯಾದ ವಿಡಿಯೋ ಆದರೂ ಕೂಡ ತುಂಬ ಕ್ಲಿಯರಿಟಿಯಾಗಿ ಕಡಲು ನಿಮಗೆಲ್ಲ ಕಾಣ್ತಾ ಇರ್ಬೋದು. ಒಂಥರ ಅಲೆ ಅಬ್ಬರ ಕೂಡ ಸ್ವಲ್ಪ ಜೋರೇ ಉಂಟು. ನೋಡಿ, ಇವರೊಬ್ಬರು ಹ್ಯಾಂಡ್ಲೈನ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಇದು ತುಂಬ ಹಳೆಯ ಕಾಲದ ವಿಧಾನ. ಬೆಂಡಿಡ್ಕೊಂಡು ಅಲ್ಲಿ ಬೆಂಡಲ್ಲಿ ಬಿಸಾಡ್ತಾರೆ, ಮತ್ತೆ ನೋಡಿ ತಿರುಗಿಸಿ ತಿರುಗಿಸಿ ಬಿಸಾಡ್ತಾರೆ. ಇದೊಂಥರ ಟೆಕ್ನಿಕ್. ಇದು ಈ ಕಾಣೆಗೆ ಎಲ್ಲ ಹಾಕ್ತಾ ಇರ್ತಾರೆ. ಮೊದಲೆಲ್ಲ ಹೀಗೇನೆ ಗಾಲ ಹಾಕ್ತಾ ಇದ್ದದ್ದು, ಈಗ ಮಾತ್ರ ಸ್ವಲ್ಪ ಎಲ್ಲ ಜನ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಮತ್ತು ಫಾರಿನ್ಗೆಲ್ಲ ಹೋಗಿ ಗಲ್ಫ್ ಕಂಟ್ರಿಗೆಲ್ಲ ಹೋಗಿ ಅಲ್ಲಿ ಹೇಗೆ ಹಿಡಿತಾರೆ ಅಂತ ನೋಡಿ ಈಗ ಸ್ಟಿಕ್ಕಲ್ಲೇ ಸ್ಟಿಕ್ ಯೂಸ್ ಮಾಡ್ತಾ ಇದ್ದಾರೆ. ಸ್ಟಿಕ್ ಅಂತ ನಾವು ಹೇಳೋದು, ಹೆಚ್ಚಿನ ಅಂಶ ರಾಡ್ ಅಂತ ಹೇಳ್ತಾರೆ, ಫಿಶಿಂಗ್ ರಾಡ್ ಅಂತ. ನಾವಿಲ್ಲಿ ಸ್ಟಿಕ್ ಅಂತಲೇ ಹೇಳೋದು ಅದನ್ನು. ನೋಡಿ, ಇಲ್ಲಿ ಮತ್ತೊಬ್ಬರು ಹ್ಯಾಂಡ್ ಲೈನಿಂಗ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಈ ಕಲ್ಲುಗಳು ಕಾಣುವಾಗ ಸ್ವಲ್ಪ ಇದು ಕಂಡ್ರು ಕೂಡ ಈ ಗಾಲವನ್ನು ಇಲ್ಲಿಂದ ಮೇಲೆ ಹಾಕಲಿಕ್ಕೆ ಕೂಡ ತುಂಬ ಕಷ್ಟ ಉಂಟು. ಅಂದರೆ ಕಲ್ಲಿನ ಎಡೆಗೆ ಎಲ್ಲ ಸೀಸ ಗಾಲ ಎಲ್ಲ ಸಿಕ್ಕಾಕೊಂಡು ತುಂಬ ತೊಂದರೆ ಆಗ್ತದೆ. ಎಷ್ಟೋ ಸೀಸ ಗಾಲ ಹೋಗ್ತದೆ. ಅದು ರಾಡ್ ಆಗಿರಲಿ ಅಥವಾ ಹ್ಯಾಂಡ್ಲೈನ್ ಆಗಿರಲಿ, ಯಾವುದೇ ಆಗಿರಲಿ, ತುಂಬ ಸೀಸ ಹೋಗ್ತದೆ, ತುಂಬ ಗಾಲ ಹೋಗ್ತದೆ. ಒಮ್ಮೆ ಗಾಲಕ್ಕೆ ಬರುವಾಗ 300-400 ರೂಪಾಯಿ ಒಂದು ಗಾಲದಿಂದ ಹೋಗ್ತದೆ. ಆದರೂ ಕೂಡ ನೋಡಿ, ಇವರದ್ದೆಲ್ಲ ಐಟಮ್ ನೋಡಿ, ಇಲ್ಲಿ ತುಂಬ ಐಟಮ್ ಇಟ್ಕೊಂಡು ಬಂದಿದ್ದಾರೆ. ಅದೆಲ್ಲ ತೋರಿಸಲಿಕ್ಕೆ ಅವರ ಬ್ಯಾಗೊಳಗೆ ಉಂಟು. ಇದೊಂದು ಓಪನ್ ಮಾಡಿಟ್ಟಿದ್ದಾರೆ ನೋಡಿ. ಇವರೇ ಎಲ್ಲ ಇವರು ಗಾಲ ಕಟ್ತಾ ಇದ್ದಾರೆ ಬಹಳ ತದೇಕ ಚಿತ್ತದಿಂದ, ಏಕಾಗ್ರತೆಯಿಂದ. ನಾನೀಗ ಇವರಿಗೆ ವಿಡಿಯೋ ತೆಗೆದು ಕೂಡ ಗೊತ್ತಾಗಲಿಲ್ಲ. ಆದರೂ ಕೂಡ ಅವರು ಮಾತಾಡಿದರು, ಯೂಟ್ಯೂಬ್ಗೆ ಅಂತ ಕೇಳಿದರು. ಆ ವಿಡಿಯೋ ನಾನು ಮಾಡಲಿಲ್ಲ, ಹೌದು ಅಂದೆ. ಆ ಬಳಿಕ ಅವರ ಸಮ್ಮತಿ ಇತ್ತು, ವಿಡಿಯೋ ತೆಗಿಲಿಕ್ಕೆ ಅವರ ಸಮ್ಮತಿ ಇತ್ತು. ಆ ಕಾರಣದಿಂದ ನಾನು ವಿಡಿಯೋ ತೆಗೆದಿದ್ದೇನೆ. ನೋಡಿ, ಅಲ್ಲಿ ಹೋದರು ಹಿಡ್ಕೊಂಡು ಅವರು ಕೂಡ. ಮತ್ತು ಇಲ್ಲಿ ಕೂಡ ಗಾಲ ಎಲ್ಲ ಕಟ್ತಾ ಇದ್ದಾರೆ. ಒಳ್ಳೆ ಅಲ್ಲಿ ಆ ಕಡೆ ಒಬ್ಬರು ಫಿಶಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತು. ಇಲ್ಲಿ ಕೂಡ ನೋಡಿ, ಅವರು ಹೋಗಿ ಕಲ್ಲಿಂದ ಕಲ್ಲಿಗೆ, ಅಂದರೆ ಒಂಥರ ಕಲ್ಲಲ್ಲಿ ನಡೆಯುವಾಗ ಕೂಡ ಬಹಳ ಡೇಂಜರ್ ಇಲ್ಲಿ. ಅಂದರೆ ಒಮ್ಮೆ ಕಾಲು ಎಡೆಗೆ ಬಿದ್ದರೆ ಮತ್ತೆ ತುಂಬ ಕಷ್ಟ ಆಗ್ತದೆ. ಒಂದ ಕಾಲು ಫ್ರ್ಯಾಕ್ಚರ್ ಆಗ್ಬೋದು, ಇಲ್ದಿದ್ರೆ ಏನಾದರೂ ಆಗ್ತದೆ, ಚರ್ಮಕ್ಕೇನೋ ತೊಂದರೆ ಆಗೇ ಆಗ್ತದೆ. ಆ ಕಾರಣದಿಂದ ನಡೆಯುವಾಗ ಕೂಡ ತುಂಬ ಜಾಗ್ರತೆ ಮಾಡಬೇಕಾಗ್ತದೆ. ನೋಡಿ, ಅಲ್ಲೊಬ್ಬರು ಫಿಶಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ತಯಾರಿ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಅವರ ಗಾಲ ಫಿಶಿಂಗ್ ಇದು ಮಾಡಿ ಆಯಿತು, ಸ್ಟಾರ್ಟಿಂಗಿಗೆ ಬಿಸಾಡಿ ಕೂಡ ಆಯಿತು. ನೋಡಿ ಅಲ್ಲಿ ಅವರಂದರೆ ಈ ಫೈಬರ್ ಲೂರು ಅಥವಾ ರಬ್ಬರ್ ಲೂರೆಲ್ಲ ಹಾಕಿ ರನ್ನಿಂಗ್ ಮಾಡ್ತಾ ಇದ್ದಾರೆ. ಸ್ಪಿನ್ನಿಂಗಲ್ಲಿ ಈ ಮೀನು ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಲೈವ್ ಬೈಟ್ಸ್ ಅಲ್ಲ, ಸ್ಪಿನ್ನಿಂಗಲ್ಲಿ. ಅಂದರೆ ಸ್ಪಿನ್ನಿಂಗಲ್ಲಿ ಸಿಗ್ತದೆ, ಆದರೆ ಇಲ್ಲಿ ಸಿಗೋದು ಬಹಳ ಡೌಟು. ನೋಡಿ, ಅಲ್ಲೊಬ್ಬರಿಗೆ ಒಂದು ಕಲ್ಲೂರು ಸಿಕ್ಕಿತ್ತು ಸಣ್ಣದು, ಅದನ್ನು ಅವರಲ್ಲೇ ಬಿಡಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಇವರು ಕೂಡ ಸ್ಪಿನ್ನಿಂಗ್ ಮಾಡ್ತಾ ಇದ್ದಾರೆ. ಸ್ಪಿನ್ನಿಂಗಲ್ಲಿ ಈ ಏರಿಯಾದಲ್ಲಿ ಮಟ್ಟುವಿನಲ್ಲಿ ಬಹಳ ಕಡಿಮೆ ಸಿಗುವುದು. ಇದು ಅವರಿಗೆ ಗೊತ್ತಿಲ್ವಾ ಅಥವಾ ಅವರಿಗೆ ಸಿಕ್ಕಿದೆಯಾ ಅಂತ ಗೊತ್ತಿಲ್ಲ. ನಮಗಂತೂ ಇಲ್ಲಿ ಸ್ಪಿನ್ನಿಂಗ್ ಮಾಡಿ ಸಾಕಾಗಿ ಹೋಗಿದೆ. ಇಲ್ಲಿ ಸಿಗುವುದೇ ಇಲ್ಲ ಮೀನು ಸ್ಪಿನ್ನಿಂಗಲ್ಲಿ. ಈ ಲೈವ್ ಬರ್ಡ್ಸ್ ಅಂದರೆ ಈ ಸಿಗಡಿ ಮತ್ತು ಬೇರೆ ಏನಾದರೂ ಹಾಕಿದರೆ, ಬೊಂಡಸ್ ಎಲ್ಲ ಹಾಕಿದರೆ ಈ ಸಣ್ಣ ಸಣ್ಣ ಮೀನಾದರೂ ಹಿಡಿತದೆ, ಮತ್ತು ದೊಡ್ಡ ದೊಡ್ಡ ಕೊಡ್ಡೈ ಕೂಡ ಹಿಡಿತದೆ. ಆದರೆ ಈಗ ಇಲ್ಲಿ ಏನಂದರೆ ನೋಡಿ, ಇವರು ಇಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಎಟ್ಟಿ ಸಿಗಡಿಯನ್ನು ತುಂಡು ತುಂಡು ಮಾಡ್ತಾ ಇದ್ದಾರೆ. ಇದು ಹೆಚ್ಚಿನ ಅಂಶ ಕಾನೆ ಕಲ್ಲೂರಿಗೆ ಹಾಕುವ ಗಾಲ, ಸಣ್ಣ ಗಾಲಕ್ಕೆ ಆಗಿರ್ಬೋದು. ಸಣ್ಣ ಗಾಲ ಯೂಸ್ ಮಾಡಲಿಕ್ಕೆ ಈಗ ಈ ಥರ ಈ ಸಿಗಡಿಯನ್ನು, ಎಟ್ಟಿಯನ್ನು ಅಥವಾ ಎಟ್ಟಿ ಅಂತ ಹೇಳ್ತೇವೆ, ಪ್ರೌನ್ಸ್ ಅಂತ ಹೇಳ್ತೇವೆ, ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಮತ್ತೆ ಗಾಲಕ್ಕೆ ಹಾಕಿ, ಚಿಕ್ಕ ಗಾಲಕ್ಕೆ ಒಂದು 4-5 ಗಾಲ ಕಟ್ತಾರೆ, ಚಿಕ್ಕ ಗಾಲಕ್ಕೆ ಹಾಕಿ ಇದು ಮಾಡೋದು, ಕಡಲಿಗೆ ಹಾಕುವುದು. ಇದು ಕೂಡ ಒಂದು ಪ್ರೌನ್ಸು. ನಿಜವಾಗಿ ನೋಡಿದರೆ ಅದರ ಒಂದು ನಾವು ಅದರದ್ದು ಸುಕ್ಕ ಮನೆಗೆ ಕೊಂಡೋಗಿ ಮಾಡಿದರೆ ಒಳ್ಳೆಯದೊಂದು ಊಟ ಮಾಡಲಿಕ್ಕೆ ಆಗ್ತದೆ. ಆದರೂ ಕೂಡ ಈ ಮೀನು ಹಿಡಿಯುವ ಒಂದು ಇದುಂಟಲ್ಲ ಅಭ್ಯಾಸ, ಅದು ಒಮ್ಮೆ ಶುರುವಾದರೆ ಅವನು ಎಷ್ಟು ಕೂಡ ಖರ್ಚು ಮಾಡಲು ತಯಾರಾಗಿರ್ತಾನೆ. ನಾವು ಕೂಡ ಇದು ಅನುಭವ ನಮ್ಮದು, ಎಷ್ಟು ಖರ್ಚು ಮಾಡಿದ್ದೇವೆ, ಸ್ವಲ್ಪ ಅಲ್ಲ. ಸಾಧಾರಣ ನಾವು ಖರ್ಚು ಮಾಡಿದ ಲೆಕ್ಕ ಅಂದರೆ ಈಗ ಕೂಡಿಟ್ಟಿದ್ರೆ ಏನಾದರೂ ಒಂದು ಮಾಡ್ಬೋದಿತ್ತು, ನಮಗೆ ಏನಾದರೂ ಬಿಸ್ನೆಸ್ ಮಾಡ್ಬೋದಿತ್ತು. ಅಷ್ಟು ಖರ್ಚು ಫಿಶಿಂಗಿಗೆ ಅಂತ ಮಾಡ್ತೇವೆ. ಯಾಕೆಂದರೆ ಫಿಶಿಂಗಲ್ಲಿ ಒಂದು ಹಣ ಖರ್ಚಾದ ಬಗ್ಗೆ ಟೆನ್ಷನ್ ಇರಲ್ಲ, ಮತ್ತೊಂದು ಮೀನು ಸಿಗ್ತದೆ, ಯಾವಾಗಾದ್ರೊಮ್ಮೆ ಸಿಗ್ತದೆ. ಆದರೆ ಮಾರ್ಕೆಟಲ್ಲಿ ತರುವ ಮೀನಿಗಿಂತ ನಮಗೆ ತುಂಬ ಕಾಸ್ಟ್ಲಿ ಬೀಳ್ತದೆ. ಅಂದರೆ ಯಾವಾಗಲೂ ಸಿಗುವುದಿಲ್ಲ, ಯಾವಾಗಾದರೂ ಒಮ್ಮೊಮ್ಮೆ ಸಿಗ್ತದೆ. ನೋಡಿ, ಇವರು ಕೂಡ ಇಲ್ಲಿ ಎಳೆತಾ ಇದ್ದಾರೆ, ಇವರಿಗೆ ಏನು ಸಿಕ್ತಂತ ನೋಡುವ. ನೋಡಿ, ಸಣ್ಣದೊಂದು ಮೀನು ಸಿಕ್ಕಿತು. ಅದು ಹೆಚ್ಚಿನ ಅಂಶ ತಿನ್ನುವ ಮೀನಲ್ಲ ಇದು, ಇದು ಎರು ಮೀನು ಅಂತ ಹೇಳ್ತಾರೆ. ನಾವೆಲ್ಲ ತಮಾಷೆಗೆ ಹೆಲಿಕಾಪ್ಟರ್ ಅಂತ ಕರಿತೇವೆ ಇದನ್ನು. ಅದು ಏನು ಫಾಯ್ದೆ ಇಲ್ಲ ಆ ಮೀನು, ಅದು ಯಾರು ತಿನ್ನುವುದಿಲ್ಲ. ಆಗೊಮ್ಮೆ ನಿನ್ನೆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೇನೆ, ಆ ಮೀನನ್ನು ಯಾರು ತಿನ್ನುವುದಿಲ್ಲ. ಅದು ಅಂಟಂಟು ಥರ, ಮತ್ತು ಮುಳ್ಳೇ ಇರುವುದು ಅದರಲ್ಲಿ, ಬೇರೆ ಏನಿಲ್ಲ, ಮತ್ತು ರುಚಿಯೇ ಇಲ್ಲ ಆ ಮೀನು. ಆ ಕಾರಣದಿಂದ ಅದನ್ನು ಯಾರು ತಿನ್ನಲ್ಲ, ಅದು ಸಿಕ್ಕಿದ ಕೂಡಲೇ ಬಿಸಾಡ್ತಾರೆ. ಅದು ಜಾಸ್ತಿಯಾಗಿ ಅದೇ ಬಾಯಿ ಹಾಕುವ ಕಾರಣದಿಂದ ತುಂಬ ತೊಂದರೆ ಆಗ್ತದೆ. ಈ ಟೈಮ್ಗೆ ಅದೇ ಬಂದು ಬಾಯಿ ಆಗ್ತದೆ ಜಾಸ್ತಿಯಾಗಿ. ನೋಡಿ, ಇವರು ಮತ್ತೊಬ್ಬರು ಇಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಫಿಶಿಂಗ್ ರಾಡಲ್ಲೇ ಫಿಶಿಂಗ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ರಾಡು, 10 ಫೀಟ್ 10 ಫೀಟ್ ಇದ್ದೆಲ್ಲ. ಆ ಕಾರಣದಿಂದ ಅದು ಸ್ವಲ್ಪ ಬಿಸಾಡುವಾಗ ಈಸಿ ಆಗ್ತದೆ, ಅಲ್ಲಿ ಥ್ರೋ ಮಾಡುವಾಗ ಸ್ವಲ್ಪ ಈಸಿ ಆಗ್ತದೆ. ಮತ್ತು ಇವರು ಕೂಡ ಸ್ಪಿನ್ನಿಂಗ್ ಮಾಡ್ತಾ ಇರೋದಂತ ಕಾಣ್ತದೆ ಹೆಚ್ಚಿನ ಅಂಶ. ನಾನು ಹತ್ತಿರ ಹೋಗಲಿಲ್ಲ, ಹತ್ತಿರ ಅಲ್ಲಿ ನೀರುಂಟು. ಒಮ್ಮೊಮ್ಮೆ ನೀರು ಜೋರಾಗಿ ಬಂದರೆ ಇಡೀ ನಾವು ಮೊಬೈಲ್ ಸಮೇತ ಒದ್ದೆ ಆಗುವ ಚಾನ್ಸಸ್ ಉಂಟು. ಆ ಕಾರಣದಿಂದ ನಾನು ಹತ್ತಿರ ಹೋಗ್ತಾ ಇಲ್ಲ. ನೋಡಿ, ಇವರು ಕೂಡ ಬಹಳ ಟೆನ್ಷನ್ನಿಂದ ನೋಡ್ತಾ ಇದ್ದಾರೆ, ಏನು ಮೀನು ಸಿಗುವುದೇ ಇಲ್ಲ ಅಂತ. ನಿಜವಾಗಿಯೂ ಹೌದು, ಮೀನು ಸಿಗ್ತಾನೆ ಇಲ್ಲ ಈಗ. ಇಡೀ ಗಾಲ ಹಾಕಿ ಎಲ್ಲ ತೆಗೆದಿದ್ದಾರೆ. ಒಂದು ಟೈಮ್ ಗಾಲ ಸೀಸನ್ ಎಲ್ಲ ಮುಗೀತು. ಈಗ ಈ ಟೈಮಲ್ಲಿ ಬಂದರೆ ಸ್ವಲ್ಪವೇ ಮೀನು ಸಿಗುದು. ಹೆಚ್ಚಿನ ಅಂಶ ಸಂಜೆ ಹೊತ್ತಿಗೆ ಸಿಗ್ಬೋದು. ನಾನೀಗ ಮಧ್ಯಾಹ್ನದ ಹೊತ್ತಿಗೆ ಹೋದದ್ದು. ಅದೇ ರೀತಿ ನಾನು ಅಲ್ಲಿ ಕಡಲ ಬದಿಗೆ ಹೋದೆ, ಮಟ್ಟು ಬೀಚ್ ಕಲೆದು. ಅಲ್ಲಿ ಕಡಲ ಬದಿಯಲ್ಲಿ ಈ ಬೀಚ್ ಹತ್ರನೇ ಫಿಶಿಂಗ್ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಕೂಡ ಈ ಫಿಶಿಂಗ್ ರಾಡಲ್ಲೇ ಫಿಶಿಂಗ್ ಮಾಡ್ತಾ ಇದ್ದಾರೆ. ಯಾರು handline fishing ಮಾಡ್ತಾ ಇಲ್ಲ. ಸ್ವಲ್ಪ ಆ ಕಡೆ handline fishing ಮಾಡ್ತಾ ಇದ್ದಾರೆ. ಅವರು ಕೂಡ ಮೀನು ಎಳಿತಾ ಇದ್ದಾರೆ. ಅದೇ ತೇಡೆ ಚೀಕೊಡೆ ಅಂತ ಹೇಳ್ತಾರೆ, ಅಂಥ ಮೀನುಗಳನ್ನು ಎಳಿತಾ ಇದ್ದಾರೆ. ಮತ್ತು ಕಲ್ಲೂರೆಲ್ಲ ಇವರು ಕೂಡ ಯಾವುದೆಲ್ಲ ಎಳಿತಾರೆ ಅಂತ ನೋಡೋಣ ನಾವು ಸ್ನೇಹಿತರೆ.
ಅದೇ ರೀತಿ ನೀವು ನಿನ್ನೆ ಕೂಡ ನನ್ನ ವಿಡಿಯೋ ನೋಡಿದ್ರಿ, ಅದನ್ನು ಕೂಡ ವೀಕ್ಷಿಸಿ. ಇದನ್ನು ಕೂಡ ಕೊನೆಗೆ ಎಂಡ್ ಸ್ಕ್ರೀನಲ್ಲಿ ನಾನು ಹಾಕ್ತೇನೆ, ಎಲ್ಲರೂ ವೀಕ್ಷಿಸಿ. ಅದೇ ರೀತಿ ಈ ವಿಡಿಯೋವನ್ನು ಕೂಡ ನೀವು ಸಂಪೂರ್ಣವಾಗಿ ವೀಕ್ಷಿಸಿ, ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನಾನಿದು ಮೊದಲಿಗೆ ಹೇಳುವ ಮಾತು ಕೊನೆಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋದ ಕೊನೆಯ ಇದು ಅಂದರೆ ನೋಡಿ ಅಲ್ಲಿ ಬಿಸಾಡಿದ್ರು, ಕೊನೆಯ ಹಂತಕ್ಕೆ ನಾನು ತಲುಪಿದ್ದೇನೆ ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಡಿಯೋ ನಾನು ಈ ಬಗ್ಗೆ ಮಾಡ್ತೇನೆ ಹಾಗೂ ಬೇರೆ ಬೇರೆ ಥರದ ವ್ಲಾಗ್ ಮಾಡ್ತಾ ಇರ್ತೇನೆ. ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ಹೀಗೇ ಇರಲಿ ಅಂತ ಹೇಳುತ್ತಾ ಸ್ನೇಹಿತರೆ ನನ್ನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಮತ್ತು ನೀವು ಯಾರು ಕೂಡ ಇದು ಈ ಥರದ ಸಂದೇಶಗಳನ್ನು ನೀಡ್ತಾ ಇದ್ದೇನೆ. ವಾಯ್ಸ್ ಕೂಡ ನಂದು ಅಂದರೆ ನಮ್ಮದು ಕರಾವಳಿ ಕನ್ನಡ ಆದ ಕಾರಣದಿಂದ ಸ್ವಲ್ಪ ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ತುಳುವಿನಲ್ಲಿ ಮಾತಾಡೋದಂದರೆ ನನ್ನ ಸಬ್ಸ್ಕ್ರೈಬ್ ಕೂಡ ಕನ್ನಡದವರು ಕೂಡ ಇದ್ದಾರೆ. ಆ ಕಾರಣದಿಂದ ಅವರಿಗೂ ಕೂಡ ಅರ್ಥವಾಗಬೇಕಲ್ಲ ಎಂಬ ಕಾರಣದಿಂದ ಮಾತ್ರ ಕನ್ನಡ ಮಾತಾಡ್ತಾ ಇದ್ದೇನೆ ಸ್ನೇಹಿತರೆ. ಇಲ್ಲದಿದ್ದರೆ ತುಳು ಬ್ಯಾರಿ ಭಾಷೆ ಅಂದರೆ ನಿರರ್ಗಳವಾಗಿ ಮಾತಾಡಲಿಕ್ಕೆ ಸಾಧ್ಯ ಆಗ್ತದೆ, ಇದು ಸ್ವಲ್ಪ ಕಷ್ಟ ಆಗ್ತದೆ. ನಾವು ಯಾವಾಗಲೂ ತುಳು ಮಾತಾಡುವವರು ಅಥವಾ ಬ್ಯಾರಿ ಭಾಷೆ ಮಾತಾಡುವವರು, ಆ ಕಾರಣದಿಂದ ಸ್ವಲ್ಪ ಕಷ್ಟ ಆಗ್ತದೆ ಸ್ನೇಹಿತರೆ. ಈ ನಮ್ಮ ಫಿಶಿಂಗ್ ವಿಡಿಯೋಗೆ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೇ ಇರಲಿ ಅಂತ ಹೇಳುತ್ತಾ ಬಾಯ್ ಅಂತ ಹೇಳ್ತಾ ಬಾಯ್ ಬಾಯ್.